ನ್ಯೂಸ್ ಫೈವ್ಗೆ ಸ್ವಾಗತ ಸ್ನೇಹಿತರೆ, ಇದು ನಮ್ಮ ನ್ಯೂಸ್ಈಪೈವ್ ವಾಹಿನಿಯ ವರದಿಯ ಫಲಶ್ರುತಿ ಅಂತಲೇ ಹೇಳಬಹುದು. ಪಂಚಾಯಿತಿ ಅಧಿಕಾರಿಗಳು ನಮ್ಮ ವರದಿಯನ್ನು ನೋಡಿ ಎಚ್ಚೆತ್ತುಕೊಂಡಿದ್ದು, ನಮ್ಮ ನ್ಯೂಸ್ ಚಾನೆಲ್ನಲ್ಲಿ ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರದ ಸಂತೆ ಮಾರುಕಟ್ಟೆಯ ಅವ್ಯವಸ್ಥೆ ಹಾಗೂ ಕಸದ ರಾಶಿಯ ಬಗ್ಗೆ ವರದಿಯಾಗ್ತಿದ್ದಂತೆ ಇದೀಗ ಪಂಚಾಯಿತಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸ್ವಚ್ಛತೆಯನ್ನು ಕೈಗೊಂಡಿದ್ದಾರೆ. ಹೌದು, ಪಿರಿಯಾಪಟ್ಟಣದ ಬೆಟ್ಟದಪುರದ ಸಂತೆ ಮಾರುಕಟ್ಟೆಯಲ್ಲಿ ಎಲ್ಲೆಂದರಲ್ಲಿ ಕಸವನ್ನ ಹಾಕಲಾಗಿತ್ತು, ಶುಚಿತ್ವ ಅನ್ನೋದು ಕಾಣೆಯಾಗ್ಬಿಟ್ಟಿತ್ತು. ಹೀಗಾಗಿ ಈ ಕುರಿತಂತೆ ಡೆಂಗ್ಯೂ, ಮಲೇರಿಯಾ, ಚಿಕನ್ ಗುನಿಯಾ ರೋಗಗಳನ್ನು ಆಹ್ವಾನಿಸ್ತಿದೆ ಬೆಟ್ಟದಪುರದ ಸಂತೆ ಮಾರುಕಟ್ಟೆ ಅಂತ ಹೇಳಿ ನಾವೊಂದು ಸುದ್ದಿಯನ್ನ ಮಾಡಿದ್ವಿ. ಇದೀಗ ಆ ಸುದ್ದಿಗೆ ಎಚ್ಚೆತ್ತುಕೊಂಡ ಅಧಿಕಾರಿಗಳು, ಅದರಲ್ಲೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಇದೀಗ ಬೆಟ್ಟದಪುರದ ಸಂತೆ ಮಾರುಕಟ್ಟೆಯ ಅವ್ಯವಸ್ಥೆಯನ್ನ ತೊಡೆದು ಹಾಕಲು ಪಣ ತೊಟ್ಟಿದ್ದು ಸ್ವಚ್ಛತೆಗೊಳಿಸಲು ಮುಂದಾಗಿದ್ದಾರೆ. ಹೌದು, ಕಸದ ರಾಶಿಯ ಬಗ್ಗೆ ವರದಿಯಾಗ್ತಿದ್ದಂತೆ ಇದೀಗ ಪಿರಿಯಾಪಟ್ಟಣದ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸ್ವಚ್ಛತೆಗೆ ಮುಂದಾಗಿದ್ದಾರೆ. ಇದು ನಮ್ಮ ನ್ಯೂಸ್ಈಪೈವ್ ವಾಹಿನಿಯ ವರದಿಯ ಫಲಶ್ರುತಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಶಾಂತಕುಮಾರ್, ಪಿರಿಯಾಪಟ್ಟಣ.
ಅಂದರೆ ಇವತ್ತು ಡೆಂಗು ಮತ್ತು ಸೊಳ್ಳೆ ಕಾಟ ಸಿಕ್ಕಾಪಟ್ಟೆ ಜಾಸ್ತಿ ಆಗಿರೋದ್ರಿಂದ ಇದಕ್ಕೂ ಕ್ರಮ ತಗೋಬೇಕು. ನ್ಯೂಸಿಫೈ ಮಾಡಿರೋದ್ರಿಂದ ಇವತ್ತು ಅತಿ ವೇಗವಾಗಿ ಕೆಲಸ ಮಾಡ್ತಾವ್ರೆ. ಇದೇ ಥರ ಸ್ವಚ್ಛತೆಯನ್ನು ಕಾಪಾಡಬೇಕು ನಮ್ಮ ಗ್ರಾಮದಲ್ಲಿ ಅಂದ್ಬಿಟ್ಟು ನಾವು ಕೇಳ್ಕೊತಾ ಇದ್ದೀವಿ. ಈ ಥರ ಮುಂದುವರಿಸ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ಪಿ ಡಿ ಅವರು ಗಮನ ಕೊಟ್ಟು ಇದ್ರ ಬಗ್ಗೆಯಲ್ಲಿ, ಗ್ರಾಮದ ಬಗ್ಗೆಯಲ್ಲಿ ಒಂದು ಸ್ವಲ್ಪ ಸ್ವಚ್ಛತೆಯನ್ನು ಕಾಪಾಡಬೇಕು ಅಂದ್ಬಿಟ್ಟು ತಮ್ಮಲ್ಲಿ ಒಂದು ಮನವಿ ನಮ್ಮ ರೈತ ಸಂಘಟನೆ ಕಡೆಯಿಂದ. ಇನ್ನು ಇನ್ನೂ ಹಲವಾರು ಕೆಲಸಗಳವೆ. ಪಿ ಡಿ ಅವರು ಗಮನ ಕೊಟ್ಟು ಒಂಚೂರು ಮುಂದಾಳತ್ವವಾಗಿ ನಿಂತ್ಕೊಂಡು ಊರ ಗ್ರಾಮದಲ್ಲಿ ಸ್ವಚ್ಛತೆ ಕಾರ್ಯಕ್ರಮವನ್ನು ಮಾಡಬೇಕು ಅಂದ್ಬಿಟ್ಟು ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.